ನಮಸ್ಕಾರ ಸ್ನೇಹಿತರೆ, GKS ಕನ್ನಡಿಗ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಪ್ಲೀಸ್ ಒಂದು ಲೈಕ್, ಕಮೆಂಟ್ ಮಾಡಿ. ಏನಪ್ಪ ಇದು ಹೋಟ್ಲು ತೋರಿಸ್ತಾ ಇದ್ದೀನಿ ಅಂತ ಅಂದ್ಕೊಂಡಿದ್ದೀರಾ? ಹೌದು, ಇವತ್ತು
ಶ್ರೀ ಕಾಳಹಸ್ತಿ ಸ್ವಾಮಿ
ದೇವಸ್ಥಾನಕ್ಕೆ ಹೋಗಿದ್ದು ಕಾಳಹಸ್ತಿಗೆ. ಅಲ್ಲಿ ನಾವು ಉಳ್ಕೊಂಡಂಥ ಹೋಟೆಲ್ ಇದು. The best hotel ಅಂತ ಹೇಳ್ಬೋದು ನಾವು ಇದನ್ನು, SSR ಅಂತ. ನಾವು ವರ್ಷ ವರ್ಷ ಹೋಗ್ತೀವಿ, ವರ್ಷಕ್ಕೊಂದ್ಸಲಿ ಹೋದಾಗಲೂ ಕೂಡ ನಾವು ಇದೇ ಹೋಟೆಲ್ಲೇ ಸ್ಟೇ ಆಗೋದು. ನಿಜವಾಗ್ಲೂ the best ಅಂತ ಹೇಳ್ಬೋದು ಈ ಹೋಟೆಲ್ನ. ಈ ಹೋಟ್ಲಲ್ಲಿರೋ ನೀಟ್ನೆಸ್ಸು, ಹೈಜೀನು ನಮಗೆ ನಿಜ ತುಂಬ ಇಷ್ಟ ಆಯಿತು. ಅದೇ ಕಾರಣಕ್ಕೋಸ್ಕರ ನಾನೇ ನನಗಿಷ್ಟ ಆಗಿ ನಾನೇ ಕೂಡ ಮಾಡ್ಕೊತಿರೋ ವಿಡಿಯೋ ಇದು. ಇಲ್ಲಿ ನೋ ಸ್ಮೋಕಿಂಗ್, ನೋ ಡ್ರಿಂಕಿಂಗ್ ಅಂತ ಎಲ್ಲ ಹಾಕಿದ್ದಾರೆ ಬೋರ್ಡು. ಮತ್ತು ಇಲ್ಲಿ ಎಲ್ಲ ಕಡೆ ಕ್ಯಾಮ್ರಾ ಇರುತ್ತೆ, ರೂಮ್ ಒಂದು ಬಿಟ್ಟು. <laughs> ರೂಮ್ ಬಿಟ್ಟು ಎಲ್ಲ ಕಡೆ ಕ್ಯಾಮ್ರಾಗಳಿರುತ್ತೆ. ಸೇಫ್ಟಿ ಇದೆ, ಯಾವುದೇ ರೀತಿ ಭಯ ಪಡೋಂಥದ್ದು ಆ ಥರ ಏನಿಲ್ಲ. ಮಕ್ಳನ್ನ ಕರ್ಕೊಂಡೋದ್ರೂ ಕೂಡ ಆರಾಮಾಗಿರ್ಬೋದು. ಆದರೆ ಮಕ್ಳನ್ನ ಕರ್ಕೊಂಡೋಗಿ ಊಟ ಏನು ಹಂಗೆ ಹಿಂಗೆ ಅಂತ ಯೋಚನೆ ಮಾಡೋಂತೂ ಇರುತ್ತೆ ಎಂಥ ತಂದೆ ತಾಯಿದಿರಿಗೂ. ಆದರೆ ಇಲ್ಲಿ ಆ ಥರ ಎಲ್ಲ ಏನಿಲ್ಲ, ತುಂಬ ನೀಟಿರುತ್ತೆ, ಊಟ ಕೂಡ ತುಂಬ ರುಚಿಯಾಗಿರುತ್ತೆ. ನನ್ನ ಮಗನಿಗೂ ಕೂಡ ತುಂಬ ಇಷ್ಟ ಈ ಹೋಟ್ಲಿಗೆ ಹೋದರೆ ಊಟ. ಅಂದರೆ ಏನಂದರೆ ಊಟ್ಲ ಮಕ್ಳಿಗ್ದು ಯೋಚನೆ ಮಾಡ್ತೀವಿ ನಾವು, ಏನು ಕೊಡೋದು ಏನು ಬಿಡೋದು ಅಂತ. ಆದರೆ ಏನಿಲ್ಲ, ಇಲ್ಲಿ ಆರಾಮಾಗಿ ಮಕ್ಳಿಗೆ ಊಟ ತಿನ್ನಿಸ್ಬೋದು, ಯಾವುದೇ ರೀತಿ ಭಯ ಇಲ್ಲ. ಇದೇ ನಾವು ಬಂದಿರೋ ಸ್ವಾಮಿ ದೇವಸ್ಥಾನ. ಇವರು ಹೆಡ್ಡು, ಇವು ಹೋಟೆಲ್ ಹೆಡ್ ಇವರು. ಇವರು ಮ್ಯಾನೇಜ್ಮೆಂಟ್ ಅಂತ ದುರ್ಗಾಪ್ರಸಾದ್ ಅಂತ ಇವ್ರ ಹೆಸರು. ತುಂಬ ಒಳ್ಳೆ ವ್ಯಕ್ತಿ ಇವರು, ತುಂಬ ರೆಸ್ಪೆಕ್ಟ್ ಕೊಡ್ತಾರೆ. ಒಂದು ನಮಗೇನೇ ಗೊತ್ತಾಗದೆ ಹೋದರೂ ಹೇಳ್ತಾರೆ. ಇದು ರೂಮ್ಗೆ ಏನೇನು ಯಾವ್ಯಾವ ರೀತಿ ರೈಟು ಏನು ಅಂತ ಇದು ಒಂದು ಚಾರ್ಟು. ಇದರಲ್ಲೇ ಎಲ್ಲ ರೈಟು ಎಲ್ಲ ಇದೆ. ಆಮೇಲೆ ನಾನು ಲಾಸ್ಟಲ್ಲಿ ವಿಸಿಟಿಂಗ್ ಕಾರ್ಡ್ ಕೂಡ ಹಾಕಿರ್ತೀನಿ ಈ ಹೋಟೆಲ್ದು. ನೀವು ಅಲ್ಲಿಂದ ಕೂಡ ಬುಕ್ ಕೂಡ ಬರ್ಬೋದು ಇಲ್ಲಿಗೆ, ಮತ್ತು ಬಂದು ಕೂಡ ಬುಕ್ ಮಾಡ್ಬೋದು. ಅಲ್ಲಿಂದ ಬುಕ್ ಮಾಡ್ಕೊಂಬಂದರೆ ಇನ್ನೂ ಒಳ್ಳೇದಲ್ವ, ಅದಕ್ಕೋಸ್ಕರ ವಿಸಿಟಿಂಗ್ ಕಾರ್ಡ್ ಕೂಡ ಹಾಕಿದ್ದೀನಿ, ನಂಬರ್ ಕೂಡ ಆ್ಯಡ್ ಮಾಡ್ತೀನಿ. ನಿಜವಾಗ್ಲೂ ಬಂದು ವಿಸಿಟ್ ಮಾಡಿ ಈ ರೂಮ್, ಈ ಹೋಟೆಲ್ನ ನೀವು ರೆಕಮೆಂಡೇಷನ್ ಮಾಡ್ತೀನಿ ನಾನು. ಈ ಹೋಟೆಲ್ ತುಂಬ the best ಅಂತ ಹೇಳ್ಬೋದು. ಇಲ್ಲಿ ಫುಡ್ ಕೂಡ ಇದೆ ಅಂತ ಹೇಳಿದ್ನಲ್ಲ, ಅದೇ ಫುಡ್ದು ಹೋಟೆಲ್ ನಾನು ತೋರಿಸ್ತಾ ಇರೋದು. ನಾನು ಜನ ಇಲ್ಲದಾಗ ಹೋಟೆಲ್ದು ವೀಡಿಯೋ ಮಾಡಿದ್ದೀನಿ, ಯಾಕಂದರೆ ಬೇರೆಯವ್ರಿಗೂ ಒಂಥರ ಮುಜುಗರ ಅನಿಸ್ಬಾರ್ದಲ್ವ, ಅದಕ್ಕೋಸ್ಕರ ಅವರು ಫ್ರೀ ಆಗಿದ್ದಾರಾ ಜನ ಇಲ್ವಾ ಅಂತ ನೋಡ್ಕೊಂಡು ನಾನು ಹೋಗಿ ವೀಡಿಯೋ ಮಾಡಿದ್ದು. ನಿಜವಾಗ್ಲೂ ತುಂಬ ನೀಟಾಗಿರುತ್ತೆ, ಹೈಜೀನಾಗಿರುತ್ತೆ. ನನಗಂತೂ ತುಂಬ ಖುಷಿ. ನನ್ನ ಮಗ ಅಂತೂ ಅದು ಮನೆ ಅಂದ್ಕೊಂಡೇ ಓಡಾಡ್ಬಿಟ್ಟ ಬಿಡಿ ಹೋಟ್ಲಲ್ಲಿ. ಹೆಂಗೆ ನಾನು ಮನೇಲಿ ಓಡಾಡ್ಸ್ಕೊಂಡು ಊಟ ಮಾಡಿಸ್ತೀನೋ ಸೇಮ್ ಅದೇ ರೀತಿಯೇ ಅಲ್ಲೂ ಕೂಡ ಊಟ ಮಾಡಿಸ್ದೆ ನಾನು ಅವನಿಗೆ. ಅಲ್ಲಿರೋ ಸ್ಟಾಫ್ಗಳೆಲ್ಲ ನಿಜವಾಗ್ಲೂ ತುಂಬ ಫ್ರೆಂಡ್ಲಿ. ಅಷ್ಟು ಚೆನ್ನಾಗಿ ನನ್ನ ಮಗನಿಗೆ ಊಟ ಮಾಡಬೇಕಪ್ಪ ಅಂತ ರೇಗಿಸ್ಕೊಂಡು ಅವನಿಗೆ ಊಟ ಮಾಡ್ಸೋಕ್ಕೆ ನನಗೂ ಕೂಡ ಸಹಾಯ ಮಾಡಿದ್ರು. ನಿಜವಾಗ್ಲೂ ನನ್ನ ಕಡೆಯಿಂದ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಅಣ್ಣ. ನಿಜವಾಗ್ಲೂ ತುಂಬ ಖುಷಿ ಆಯಿತು. ಎಲ್ಲ ಸ್ಟಾಫ್ಗಳು ತುಂಬ ಒಳ್ಳೆಯವರಪ್ಪ, ನನಗಂತೂ ತುಂಬ ಇಷ್ಟ ಆಯಿತು. ನೋಡಿಯಪ್ಪ, ಯಾರಾದರೂ ಕಾಳಹಸ್ತಿ ಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಈ ಹೋಟೆಲ್ನ ಬುಕ್ ಮಾಡ್ಕೊಂಡು ಹೋಗಿ. ನಿಜವಾಗ್ಲೂ ನೀವು ಕೂಡ ತುಂಬ ಖುಷಿ ಪಡ್ತೀರ. ಇಲ್ಲಿ ನಮಗೆ ಕೋಲ್ಡ್ ವಾಟ್ರು, ಐಸ್ ಕ್ರೀಮು ಈ ಥರ ಎಲ್ಲನೂ ಕೂಡ ಸಿಗುತ್ತೆ. ಈ ಹೋಟ್ಲಲ್ಲಿ ರೂಮ್ ಯಾವ ರೀತಿ ಇದೆ ಅಂತ ಒಂದು ಸಿಂಗಲ್ ರೂಮ್ದು ಕೂಡ ನಾನು ವೀಡಿಯೋ ಇದರಲ್ಲೇ ಜಾಯಿಂಟ್ ಮಾಡಿದ್ದೀನಿ, ನೋಡ್ಬೋದು ನೀವು ಯಾವ ರೀತಿ ಹೈಜೀನಾಗಿ ಇಟ್ಟಿದ್ದಾರೆ, ಎಷ್ಟು ನೀಟಾಗಿ ಇಟ್ಟಿದ್ದಾರೆ ರೂಮ್ನ ಅಂತ. ನೋಡಿಯಪ್ಪ, ನೋಡ್ಬಿಟ್ಟು ನೀವು ಕೂಡ ಬರಬೇಕಾದ್ರೆ ಬುಕ್ಕಿಂಗ್ ಮಾಡ್ಕೊಂಬನ್ನಿ. ವಿಸಿಟಿಂಗ್ ಕಾರ್ಡ್ ಕೂಡ ಹಾಕಿರ್ತೀನಿ, ಫೋನ್ ನಂಬರ್ ಕೂಡ ಹಾಕಿರ್ತೀನಿ. ಲಾಸ್ಟಲ್ಲಿ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಪ್ಲೀಸ್ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ಈ ಹೋಟ್ಲಲ್ಲಿ ಬಂದು ಸ್ಟೇ ಆಗಿದ್ರಿ ಅಂತ ನಮಗೆ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ನೋಡೋಣ, ಎಷ್ಟು ಜನ ಕಾಳಹಸ್ತಿಗೆ ಹೋದಾಗ ಈ ಹೋಟ್ಲಲ್ಲಿ ಸ್ಟೇ ಆಗಿದ್ರಿ ಅಂತ. ನನ್ನ ಮಗ ಫುಲ್ ಓಡಾಟ ಅವನು. ಮತ್ತು ಇಲ್ಲಿ ಈ ಹೋಟ್ಲಿಗೆ ಬಂದರೆ ನಿಜವಾಗ್ಲೂ ಕಾಫಿ ಮಾತ್ರ ಟೇಸ್ಟ್ ಮಾಡಿ ಅಷ್ಟು ಅದ್ಭುತವಾದ ಕಾಫಿ. ನಾನು ಕಾಫಿನೇ ಜಾಸ್ತಿ ಕುಡಿಯೋಲ್ಲ, ಅಂಥದ್ರಲ್ಲಿ ಇಲ್ಲಿ ಎಷ್ಟು 2-3 ಸಲ ಕಾಫಿ ಕುಡ್ದಿದ್ದೀನಿ, ಅಷ್ಟು ಸೂಪರ್ ಟೇಸ್ಟ್ ಇರುತ್ತೆ ಕಾಫಿ. ಆಮೇಲೆ ರೂಮಲ್ಲಿ ಬಿಸಿನೀರು ವ್ಯವಸ್ಥೆ ಕೂಡ ಇದೆ. 24/7 ಬಿಸಿನೀರು ಬರ್ತಾ ಇರುತ್ತೆ. ಆಮೇಲೆ ಕುಡಿಯೋಕ್ಕೂ ಕೂಡ ಅಷ್ಟೇ, ನಾವು ತಣ್ಣೀರು ಕುಡಿಯೋಲ್ಲ, ನಮಗೆ ಬಿಸಿನೀರು ಬೇಕು ಅಂದರೆ ಬಿಸಿನೀರ್ದು ಕೂಡ ವ್ಯವಸ್ಥೆ ಇದೆ ಇಲ್ಲಿ. ಆಮೇಲೆ ನಾವು ಇಲ್ಲಿಂದ ಹೋಗಿರ್ತೀವಿ, ನಮಗೆ ನೆಟ್ವರ್ಕ್ ಸಿಗ್ತಾ ಇರಲ್ಲ, ಆದರೆ ನೆಟ್ವರ್ಕ್ ಕೂಡ ವ್ಯವಸ್ಥೆ ಇದೆ, ವೈಫೈ ಕೂಡ ಇದೆ ಇಲ್ಲಿ ಹೋಟೆಲಲ್ಲಿ, ವೈಫೈ ಕೂಡ ವ್ಯವಸ್ಥೆ ಇದೆ ನಮಗಿಲ್ಲಿ. ಓಕೆಪ್ಪ, ಈಗ ರೂಮ್ ಹೇಗಿದೆ ಅಂತ ಎಲ್ಲರೂ ನೋಡ್ಕೊಬನ್ನಿ. ಈಗ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.